TEJ PRABHU NEWSಗೆ ಸ್ವಾಗತ. SDS ಸಂಘದ ಶ್ರೀ ಎ ಬಿ ಪಾಟೀಲ್ ಪಬ್ಲಿಕ್ ಸ್ಕೂಲ್ CBSE Sankeshwar ಇದರ ಮೊದಲನೇ ದಿನದ ಕಾರ್ಯಕ್ರಮ ಬುಧವಾರ 8 ಜನವರಿ 2024ರಂದು ಉಡಾನ್ 11 ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮ ಪ್ರಾರಂಭವಾಯಿತು. ಈ ಉಡಾನ್ ಫಸ್ಟ್ ಡೇದ ಪರಮ ಪೂಜ್ಯ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳು, ಶ್ರೀ ಜಗದ್ಗುರು ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಪರಮಪೂಜ್ಯ ಶ್ರೀ ಅಭಿನವ ಮಂಜುನಾಥ್ ಮಹಾಸ್ವಾಮೀಜಿ, ಶ್ರೀ ಔಜಿಕರ ಮಹಾಮಠ ಕ್ಯಾರ್ಗುಡ್ ಹುಕ್ಕೇರಿ ಇವರ ಸಾನ್ನಿಧ್ಯ. ಅದೇ ರೀತಿ ವಿನಯಗೌಡ ಎ ಪಾಟೀಲ್, ಡೈರೆಕ್ಟರ್ SDS ಸಂಘ ಇವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆ ಮೇಲೆ ಪ್ರಮುಖವಾಗಿ RB Patil director, BA Poojary administrator, GC Kotagi ಕಾರ್ಯದರ್ಶಿಗಳು, ಅದೇ ರೀತಿ ಪ್ರಾಂಶುಪಾಲರಾದ ಮಾರುತಿ ಕಾಮತ್ ಮತ್ತು ಉಡಾನ್ 11 ಪ್ರೋಗ್ರಾಮದ ಕೋಆರ್ಡಿನೇಟರ್ ಸಂತೋಷ್ ಪಾಟೀಲ್ ಹಾಗೂ ದಿಗ್ದರ್ಶಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. DS Pachandi, director SDS ಸಂಘ ಸಂಕೇಶ್ವರ್ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಈ ಉಡಾನ್ ಫಸ್ಟ್ ಡೇ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ನಡೆಯಿತು. ಆನ್ಯುವಲ್ ಸೋಷಿಯಲ್ ಗ್ಯಾದರಿಂಗದ ಎಲ್ಲ ಕಾರ್ಯಕ್ರಮಗಳು ಅತಿ ಅಂದಚಂದವಾಗಿ ನಡೆದವು. TEJ PRABHU NEWS, Sankeshwar.
And great welcome makes a merry face. Vande Mataram and good evening all. It's a glad welcome we are bringing to you this evening, filled with desires, hopes and dreams we all share. We are delighted to offer the most hospitable welcome we can. Greetings to our
ತದನಂತರ ಗಣಿ ಮತ್ತು ಭೂವಿಜ್ಞಾನ ಸಚಿವರಾಗಿ ಸನ್ಮಾನ್ಯ ಜೆ ಎಚ್ ಪಟೇಲ್ ಕ್ಯಾಬಿನೆಟ್ನಲ್ಲಿ ಅತ್ಯಂತ ವೈವಿಧ್ಯಮಯವಾದ ಸೇವೆಯನ್ನು, ಅಂದರೆ ಸುಮ್ಮನೆ ಮಂತ್ರಿ ಅನ್ನುವಂಥ ಹೆಸರಿಗೆಲ್ಲ ಬಹಳಷ್ಟು ಬದಲಾವಣೆಗಳನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ, ವಿಶೇಷವಾಗಿ CET ಮೊದಲಾದವುಗಳಲ್ಲಿ ಕ್ರಾಂತಿಕಾರಕ ಬದಲಾವಣೆಯನ್ನು ತೆಗೆದುಕೊಂಡು ತರೋದಕ್ಕೆ, ಹಾಗೆಯೇ ಗಣಿ ಕ್ಷೇತ್ರದಲ್ಲಿ ಹೊಸದಾದಂತಹ ಆಯಾಮವನ್ನೇ ಸೃಷ್ಟಿಸಿದಂಥ ಖ್ಯಾತಿ ಸನ್ಮಾನ್ಯ ಎ ಬಿ ಪಾಟೀಲ್ ಸಲ್ತದ.
ಇಲ್ಲಿ ಕಲ್ತಕ್ಕಂಥ ಶ್ರೀವ್ಯಾಸ ಸಂಘದ ಶಾಲೆಯಲ್ಲಿ ಕಲ್ತಕ್ಕಂಥ ಅನೇಕ ವಿದ್ಯಾರ್ಥಿಗಳು ಇವತ್ತು ಬೇರೆ ಬೇರೆ ರಂಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಡಾಕ್ಟರ್ಸ್ ಆಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, ಸೈಂಟಿಸ್ಟ್ ಆಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಅನೇಕ ರಂಗದಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಅನೇಕ ಮಕ್ಕಳು ಬೇರೆ ಬೇರೆ ಶಿಕ್ಷಣ ಸಂಸ್ಥೆಯಲ್ಲಿ ನೀವು ನೋಡಿದಿರ್ಬೋದು, ಬೇರೆ ಬೇರೆ ಒಂದು ಮಂಗಳೂರಾಗಿರ್ಬೋದು ಅಥವಾ ಬೆಂಗಳೂರಾಗಿರ್ಬೋದು, ಅದಕ್ಕಿಂತ ಹೆಚ್ಚಿನ ಶಿಕ್ಷಣ ಸಂಸ್ಥೆ ಇಲ್ಲಿದೆ. ಅಂದರೆ ಗುಣಮಟ್ಟದ ಶಿಕ್ಷಣ ಈ ಸಂಸ್ಥೆಯಲ್ಲಿ ಇರೋದರಿಂದ ಇವತ್ತು ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿ ಕಲಿತಾ ಇದ್ದಾರೆ.
Feel the heaven, Udan 11, feel the heaven, Udan 11, feel the heaven. In this glittering night and the dark blue sky, I, your Shreya S. Galgali, with my co-hosts, I, Spurti Sanjeev Kumar Kalwar, and I, Talbiya Makandar, and I, Soya P. Sanghi, and I, Zoya Bhagwan, and I, Sanvi Hulgajji, and I, Ananya M. Ballari, are
जिस चमन के फूल हम वो चमन है आपका, जिस चमन के फूल हम वो चमन है आपका। आगमन है आपका, स्वागतम है आपका, आगमन है आपका।
Sir, and our Secretary Sri G.C. Kotgi Sir, Administrator Sri B.A. Pujari Sir, and Sri Jakir Hussain Momin Sir.
Our esteemed guest, Parama Pujya Shri Abhinava Manjunatha Maha.
So now to extend
ಅಂತೀರಿ. ಹೋದ ತಿಂಗಳ ಸುದಕ್ಕೆ ನನ್ನ ಮಗಳ ಕಾರ್ಯಕ್ರಮ ಕೇಳಿ ಸ್ಕೂಲ್ನಾಗ ನೋಡಕ್ ಹೋದಾಗ ಸುದಕ್ಕೆ ಏನಾಗಿತ್ತಪ್ಪ ಅಂತ ನಾನು ಅಲ್ಲಿ ಕೂತಿದ್ದೆ. ಇಲ್ಲಿ ಫಂಕ್ಷನ್ ಯಾವಾಗ ಮುಗಿತೈತಿ, ನಾವು ನಮ್ಮ ಹುಡುಗರ್ನ ಯಾವಾಗ ನಾವು ಇದು ಸ್ಟಾರ್ಟ್ ಮಾಡ್ತೇವೆ ಅಂತ ವೇಟ್ ಮಾಡ್ಲಿಕ್ಕೆ ಕೂತಿದ್ವಿ. ಅದಕ್ಕೆ ನಾನು ಸಂಕ್ಷಿಪ್ತವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದ್ರೆ, ಈ ಶಿಕ್ಷಣ ಸಂಸ್ಥೆ ಏನೈತಪ್ಪ ಅಂತಂದ್ರೆ, ವಿಶೇಷವಾಗಿ ಎ ಬಿ ಪಾಟೀಲ್ ಪಬ್ಲಿಕ್ ಸ್ಕೂಲ್ ಇದು ಒಂದು 10-12 ವರ್ಷಕ್ಕೆ ಸ್ಟಾರ್ಟ್ ಆಗೈತಿ. ಇಲ್ಲಿ ಬಂದಾಗಿಂದ ಒಂಥರ ಟ್ರೆಂಡ್ ಸೆಟ್ಟರ್. ಈ ತರ ಕಾರ್ಯಕ್ರಮಗಳು ಎದಕ್ ಮಾಡ್ತಾ ಇದಾರಪ್ಪ ಅಂತಂದ್ರ, ಇಲ್ಲಿ ಏನು ಪ್ರತಿಭೆ, ನಮ್ಮ ನಮ್ಮ ಹುಡುಗರು ಏನ್ ಪ್ರತಿಭೆ ಅದಾವಲ್ಲ, ವಿದೌಟ್ ಎನಿ ಫಿಯರ್ ಬಂದು ಇಲ್ಲಿ ತಾವು ತೋರಿಸ್ಬೇಕು. ಆಮೇಲೆ ಈ ತಾಲೂಕಿಗೆ ಒಂದು ಮಾದರಿ ಆಗ್ಬೇಕಂತ ಹೇಳಿ ಈ ಕಾರ್ಯಕ್ರಮವನ್ನ ಜರುಗಿಸೋದು ಒಂದು ಇದು ಮಾಡ್ಯಾರ. ಅದು ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಒಂದು ತಾಲೂಕ ಅಂದ್ರೆ ಒಂದು ಸಂಕೇಶ್ವರ ತಾಲೂಕನ್ನು ಪ್ಲೇಸ್ನು ಅಲ್ಲ, ಆದ್ರೂ ಈ ಇದ್ರಲ್ಲಿ ಇಷ್ಟು ಒಳ್ಳೆ ಕಾರ್ಯಕ್ರಮ ನಡೆಸ್ಕೋತಂದ್ರೆ we have become a trend setter ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆ ಜೊತೆಗೆ ಬಹಳಷ್ಟು ಮುಂದೆ ಒಯ್ಯುವಂತ ನಾವು ಯೋಜನೆಗಳು ಸುದ ಹಾಕೊಂಡಿದ್ದೀವಿ. ಒಂದ್ 10 ವರ್ಷನಾಗ ನಮ್ಮ ನಮ್ಮ ಹುಡುಗರು ಎಷ್ಟು ಸಾಧನೆ ಮಾಡ್ಯಾರಪ್ಪ ಅಂತಂದ್ರೆ, ಈ ಒಂದು ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ನಮ್ಗೆಲ್ಲರಿಗೂ ಒಂದು ಗೊತ್ತಾಗ್ತೈತಿ. ಅದಕ್ಕೆ ನಾನು ಎಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದು ಇಷ್ಟ ಏನಪ್ಪಾ ಅಂತಂದ್ರ, ಇನ್ನು ವಿಶೇಷವಾಗಿ ನಮ್ದು ಏನು ಇಲ್ಲಿ ಟೀಚಿಂಗ್ ಫ್ಯಾಕಲ್ಟಿ ಐತಿ, ಎಲ್ಲ ಐತಿ, ಇದೇ ರೀತಿ ನಾವು ಮುಂದಿನ ದಿನಗಳ ಸುದಕ್ ನಾವು ಇದೇ ರೀತಿ ಅವ್ರಿಗೆ ಪ್ರೋತ್ಸಾಹ ಕೊಡ್ಕೊಂತು ನಾವು ಹೆಚ್ಚಿನ ಈ ಸಂಸ್ಥೆ, ಈ ಸಿಟಿ, ಇದು ಏನ್ ಸ್ಕೂಲ್ ಐತಲ್ಲ, ಇದು ನೆಕ್ಸ್ಟ್ ಲೆವೆಲ್ ಹೋಗಕ್ಕೆ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ ನನ್ನ ಎರಡು ಮಾತನ್ನ ಎದಕ್ಕೆ ಮುಗಿಸ್ತೀನಪ್ಪ ಅಂತಂದ್ರೆ, ಇನ್ನು ಮುಂದಿನ ಏನು ಇವು ಕಾರ್ಯಕ್ರಮ ಅದ ಬೇಗನೆ ಜರಗಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ನೆನಪಿರಲಿ, ಗುರು ದೀಪ ಆದರೆ ಶಿಷ್ಯ ನಂದಾದೀಪವಾಗಬೇಕಂತೆ, ಗುರು ವೃಕ್ಷವಾದರೆ ಶಿಷ್ಯ ಕಲ್ಪವೃಕ್ಷವಾಗಬೇಕಂತೆ. ಒಂದ್ ಕಡೆ ಈ ಕಡೆ ಲಕ್ಷ್ಯ ಕೊಟ್ಬಿಡ್ರಿ, ಎರಡೇ ಸಾಲದವು. ಗುರು ದೀಪವಾದರೆ ಶಿಷ್ಯ ನಂದಾದೀಪವಾಗಬೇಕು, ಗುರು ವೃಕ್ಷವಾದರೆ ಶಿಷ್ಯ ಕಲ್ಪವೃಕ್ಷವಾಗಬೇಕು, ಗುರು ಪುಸ್ತಕವಾದರೆ ಶಿಷ್ಯ ಗ್ರಂಥಾಲಯವಾಗಬೇಕು, ಗುರು ಮರವಾದರೆ ಶಿಷ್ಯ ಹೆಮ್ಮರವಾಗಬೇಕು, ಗುರು ಹೂವಾದರೆ ಶಿಷ್ಯ ಸುಗಂಧವಾಗಬೇಕು, ಗುರು ಪ್ರಸಾದವಾದರೆ ಶಿಷ್ಯ ಪಂಚಾಮೃತವಾಗಬೇಕು. ಇಂತಿಪ್ಪ ಗುರು ಶಿಷ್ಯರು ನಿರ್ಮಾಣವಾದರೆ ಜಗದ ಕಲ್ಯಾಣ ನೋಡ ವಜೇಶ್ವರ. ಈ ಗುರು ಶಿಷ್ಯರ ಸಂಬಂಧ ಹಿಂಗಿರ್ತದ. ಅಂತಹ ಗುರು ಶಿಷ್ಯರು ಕೊಟ್ಟಿರ್ತಕ್ಕಂಥ ಈ ನಾಡು ಬಹಳ ದೊಡ್ಡ ಕ್ರಾಂತಿಯನ್ನು ಮಾಡಿರ್ತಕ್ಕಂಥದ್ದು. ಇವತ್ತು ನಮ್ಮೆಲ್ಲರ ಆರಾಧ್ಯ ದೈವ ಜಗದ್ಗುರು ದುರ್ದುಂಡೇಶ್ವರರು ಅವರ ಅನುಗ್ರಹ ಕೃಪಾ ಕಟಾಕ್ಷೆಯಿಂದ ಇವತ್ತು ಎಂತೆಂತಹ ಕಾರ್ಯಗಳು ಈ ನಾಡಿನೊಳಗ ರಾಷ್ಟ್ರದೊಳಗೆ ನಿರ್ಮಾಣಗೊಂಡವ. ಅಂತಹ ವಿಭೂತಿ ಪುರುಷರ ನಿರವಯ ಪರಂಜ್ಯೋತಿ ಜ್ಞಾನದ ಅಪರೂಪದ ವ್ಯಕ್ತಿಗಳ ಕೃಪಾ ಕಟಾಕ್ಷೆ ಸದಾಕಾಲ ಸಂಸ್ಥೆ ಮೇಲೆ ಅಂದಿನಿಂದ ಇಂದಿನವರೆಗೂ ಸೂರ್ಯ ಚಂದ್ರರ ಇರುವವರೆಗೂ ಕೂಡ ಇರ್ತದೆ ಅಂತಕ್ಕಂಥ ಭಾವದೊಂದಿಗೆ ಮಕ್ಕಳು ಶಿಕ್ಷಣವನ್ನು ಪಡ್ಕೊಂಡ್ರೆ, ಶಿಕ್ಷಣದ ಜೊತೆಗೆ ಅಲ್ಲ, ಸಂಸ್ಕಾರದ ಜೊತೆಗೆ ಶಿಕ್ಷಣವನ್ನ ಪಡ್ಕೊಂಡ್ರೆ ಅದ್ಭುತವಾಗಿರ್ತಕ್ಕಂಥ ಒಬ್ಬ ಪರಿಪೂರ್ಣ ವ್ಯಕ್ತಿ ನಿರ್ಮಾಣಗೊಳ್ತಾನೆ. ನಾವೆಲ್ಲ ತಂದೆ ತಾಯಿಗಳು ಒಳ್ಳೆ ಮಾರ್ಕಸ್ಗೋಸ್ಕರ, ಒಳ್ಳೆ ಅವನ ಸರ್ಟಿಫಿಕೇಟ್ಗೋಸ್ಕರ ಬೆನ್ನ ಹತ್ತಕತ್ತೇವ. ಹಂಗನ ನನ್ನ ಮಗ ಸಂಸ್ಕಾರದಿಂದ ಕೂಡ್ಯಾನೋ ಇಲ್ಲೋದನ್ನು ಪ್ರಾಕ್ಟಿಕಲ್ ಆಗಿ ನಿಮ್ಮ ಮನ್ಯಾಗ ಟ್ರೈ ಮಾಡಬೇಕಾಗ್ತದೆ. ಬರೇ ಮಾರ್ಕ್ಸ್ ಕಾರ್ಡಿಗೋಸ್ಕರ ಬೆನ್ನ ಹತ್ತಬೇಡ.